ಬಿಗ್ ಬಾಸ್ ಸೀಸನ್ 10ರ ರನ್ನರ್ ಅಪ್ drone pratap ನಮ್ಮಮ್ಮ ಸೂಪರ್ ಸ್ಟಾರ್ ವೇದಿಕೆಯ ಮೇಲೆ ಅಮ್ಮನ ಜೊತೆ ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ ನಮ್ಮಮ್ಮ ಸೂಪರ್ ಸ್ಟಾರ್ ವೇದಿಕೆಯ ಮೇಲೆ ಬಿಗ್ ಬಾಸ್ ಖ್ಯಾತಿಯ drone pratap ಅವರ ಅಮ್ಮನ ಆಗಮನವೂ ಆಗಿದೆ. ಪ್ರತಾಪ್ ಅಮ್ಮ ನೋಡಲು ಮೃದು ಹಾಗೂ ಮಾತಿನಲ್ಲಿಯೂ ತುಂಬಾ ಸಿಂಪಲ್. ಮೃದುವಾಗಿರೋ drone pratap ಅಮ್ಮನ ಎದುರೇ ವೀಕ್ಷಕರ ಮನಸ್ಸನ್ನು ಗೆದ್ದಿದ್ದಾರೆ. ಇದೀಗ ನಮ್ಮಮ್ಮ ಸೂಪರ್ ಸ್ಟಾರ್ ವೇದಿಕೆಯ ಮೇಲೆ ಇದಾಗಲೇ ಅಮ್ಮನಿಗೆ ಮುದ್ದೆ ಮಾಡಿ ತಿನ್ನಿಸಿದ್ದಾರೆ drone pratap. ಹಾಗೆಯೇ ಅಮ್ಮನ ಜೊತೆ ಡ್ಯಾನ್ಸ್ ಮಾಡುವಂತೆ ನಿರೂಪಕಿ ಸುಷ್ಮಾ ಪ್ರತಾಪ್ಗೆ ಹೇಳಿದ್ದಾರೆ. drone pratap ಡ್ಯಾನ್ಸ್ಗೂ ಸೈ, ಇದನ್ನು ಅವರು ಬಿಗ್ ಬಾಸ್ನಲ್ಲಿಯೇ ನಿರೂಪಿಸಿದ್ದಾರೆ. ಆದರೆ ಅಮ್ಮ ತುಂಬಾ ನಾಚಿಕೊಂಡರು, ತಮಗೆ ಡ್ಯಾನ್ಸ್ ಬರುವುದಿಲ್ಲ ಎಂದರು. ಕೊನೆಗೆ ಮಗನೇ ಖುದ್ದು ಅಮ್ಮನ ಕೈ ಹಿಡಿದು ಡ್ಯಾನ್ಸ್ ಮಾಡಿದ್ದಾರೆ. ಇದನ್ನು ನೋಡಿ ಪ್ರೇಕ್ಷಕರು ಭಲೆ ಭಲೆ ಎನ್ನುತ್ತಿದ್ದಾರೆ. ಇನ್ನು ಎಷ್ಟೋ ಮಕ್ಕಳಿಗೂ ಅಮ್ಮ ಜೊತೆ ಡ್ಯಾನ್ಸ್ ಮಾಡುವ ಆಸೆ ಇರುತ್ತದೆ. ಆದರೆ ವಯಸ್ಸಿನ ಕಾರಣ ನೀಡಿ ಅಮ್ಮಂದಿರು ಅದಕ್ಕೆ ನಿರಾಕರಿಸುವುದು ಉಂಟು. ಇದೀಗ ಇದೇ ಪ್ರಶ್ನೆಯನ್ನು ಕಲರ್ಸ್ ಕನ್ನಡ ವಾಹಿನಿ ಅಮ್ಮಂದಿರ ಮುಂದೆ ಇಟ್ಟಿದೆ. ಅವ್ವನ ಜೊತೆ ಕುಣಿಯೋ ಆಸೆ ನಿಮಗೂ ಇದೆಯಾ ಎಂದು ಮಕ್ಕಳಿಗೆ ವಾಹಿನಿ ಪ್ರಶ್ನಿಸಿದೆ. ಇದಕ್ಕೆ ಹಲವರು ತುಂಬಾ ಆಸೆಯಿಂದ ಪ್ರಶ್ನಿಸಿದ್ದಾರೆ. ಇದಕ್ಕೆ ಹಲವರು ತಮಗೂ ಇಂಥ ಆಸೆ ಇದೆ ಎಂಬುದಾಗಿ ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ನೀವೇನಾದರೂ ನಿಮ್ಮ ಅಮ್ಮನೊಂದಿಗೆ ಡ್ಯಾನ್ಸ್ ಮಾಡಿದ್ದೀರಾ ಎಂದಾದರೆ ನಿಮ್ಮ ಆ ಸಂತೋಷದ ಕ್ಷಣಗಳನ್ನು ನಮ್ಮೊಂದಿಗೆ ಕಮೆಂಟ್ ಮೂಲಕ ಹಂಚಿಕೊಳ್ಳಬಹುದು. ವೀಕ್ಷಕರೇ, ಇನ್ನೂ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡಲು ತಪ್ಪದೇ kannada suddi samachara ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್. ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.